ಹಳೆಬೇರು-ಹೊಸಚಿಗುರು ಅನ್ನುವಂಥ ಈ ವಿನೂತನ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕರ್ತರು 30 ಜನರನ್ನು ಆಯ್ಕೆ ಮಾಡಿದರು. ಆದರೆ ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ 30 ಜನ ಇಲ್ಲ. ಹಾಗಾಗಿ ಮತ್ತೆ ಯಾರಾದರೂ ನಂತರ ಬಂದು ಕೂತವ್ರು ಕೆಳಗಿದ್ದರೆ, ಅವ್ರ ಹೆಸರಿದ್ದರೆ ಅವರು ಮೇಲೆ ಬಂದರೆ ಒಳ್ಳೆಯದು. ಮನುಷ್ಯನಿಗೆ ದಿನದಿಂದ ದಿನಕ್ಕೆ ಆರೋಗ್ಯ ಕೆಡ್ತಾ ಇದೆ. ಆ ಆರೋಗ್ಯ ಕೆಡಲಿಕ್ಕೆ ಕಾರಣ ನಮ್ಮ ಸುತ್ತ ಇರುವಂಥ ಪರಿಸರ, ನಾವು ಉಣ್ಣುವಂಥ ಅನ್ನ, ನಾವು ಕುಡಿಯುವಂಥ ನೀರು ಮತ್ತು ನಮ್ಮ ಹವ್ಯಾಸ, ಇವು ಒಂದೊಂದೇ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾ ಇದ್ದಾವೆ. ಎಷ್ಟೋ ಜನರನ್ನು ನೀವು ನೋಡಿದ್ದೀರಿ, ಚಿಕ್ಕ ವಯಸ್ಸಿನಲ್ಲೇ BP, sugar, ಹೃದಯಾಘಾತ, ಕ್ಯಾನ್ಸರು, ಹೀಗೆ ಬೇರೆ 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 ರೋಗಗಳು ಅಂಟ್ಕೊಳ್ತಾ ಇದ್ದಾವೆ. ನಿನ್ನೆ ಒಂದು ಪತ್ರಿಕೆಯಲ್ಲಿ ಓದ್ತಾ ಇದ್ವಿ, ಇತ್ತೀಚೆಗೆ ಬೊಜ್ಜು ಬರೋದು ಜಾಸ್ತಿ ಆಗ್ತಾ ಇದೆ ಅಂತ. ಬಹುಶಃ 2050ಕ್ಕೆ ಇಡೀ ವಿಶ್ವದಲ್ಲೇ ಭಾರತದ ಜನಸಂಖ್ಯೆ ಬೊಜ್ಜಿನಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತಾರೆ. ಅದು ಸಣ್ಣ ಸಣ್ಣ ಮಕ್ಕಳು ಕೂಡ. ಕಾರಣ ಏನು? ದೈಹಿಕ ಶ್ರಮವನ್ನು ಕಡಿಮೆ ಮಾಡ್ಕೊಂಡ್ವಿ, ಹಣದ ಹಿಂದೆ ಓಡ್ಲಿಕ್ಕೆ ಶುರು ಮಾಡಿದ್ವಿ, ಆದರ್ಶಗಳನ್ನು ಗಾಳಿಗೆ ತೂರಿದ್ವಿ. ಹೀಗೆ ಮನುಷ್ಯ ಸುಲಭವಾಗಿ ಶ್ರೀಮಂತ ಆಗಬೇಕು, ಹೆಚ್ಚು ಹಣವನ್ನು ಗಳಿಸ್ಬೇಕು, ಎಲ್ಲರೂ ನನ್ನನ್ನೇ ಶ್ರೀಮಂತ ಅಂತ ಕರಿಬೇಕು. ಆದರೆ ಈ ಶ್ರೀಮಂತಿಕೆ ತಗೊಂಡು ಏನು ಮಾಡೋದು? ವಯೋವೃದ್ಧರಾದ ಮೇಲೆ ಕಾಯಿಲೆ ಬಿದ್ದಾಗ ಯಾವ ಶ್ರೀಮಂತಿಕೆಯೂ ಕೂಡ ನಮ್ಮನ್ನು ಸಂರಕ್ಷಣೆ ಮಾಡಲಿಕ್ಕೆ ಬರಲ್ಲ. ನಾವು ಇತ್ತೀಚೆಗೆ ಒಂದು ವಾಟ್ಸಪ್ನಲ್ಲಿ ಬಂದದ್ದನ್ನು ನೋಡ್ತಾ ಇದ್ವಿ. ಜುನ್ ಜುನ್ ಅನ್ನುವಂಥ ಒಬ್ಬ ವ್ಯಕ್ತಿ 45,000 ಕೋಟಿಯ ಒಡೆಯ, 1 ಕೋಟಿ 2 ಕೋಟಿ ಅಲ್ಲ, 45,000 ಕೋಟಿಯ ಒಡೆಯ.
ಅವನು ತನ್ನ ಜೀವನವನ್ನು ಆಸ್ಪತ್ರೆಯ ಹಾಸಿಗೆ ಮೇಲೆ ಕಳೀತಾ ಇದ್ದಾನೆ. ಆಗ ಅವನು ಹೇಳ್ತಾನೆ, ನಾನು ಬರೀ ಹಣ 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 ಅಂತ ಹಣದಿಂದ ಹೋದೆ, ಮಾನವ ಪ್ರೀತಿಯನ್ನೇ ಕಳ್ಕೊಂಡ್ಬಿಟ್ಟೆ. ಆದರೆ ಈಗ ಆ ಹಣ ನನಗೆ ಆರೋಗ್ಯವನ್ನು ಕೊಡ್ತಾ ಇಲ್ಲ, ಆ ಹಣ ನನ್ನ ನೋವನ್ನು ನಿವಾರಣೆ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಸಮಾಜ ಬಾಂಧವರಿಗೆ ಹೇಳ್ತೇನೆ, ನೀವು ಹಣದ ಹಿಂದೆ ಹೋಗಬೇಡಿ, ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರನ್ನು ಪ್ರೀತಿಸ್ರಿ. ಗಂಡ ಹೆಂಡತಿಯನ್ನು, ತಂದೆ ತಾಯಿಗಳು ಮಕ್ಕಳನ್ನು, ಮಕ್ಕಳು ತಂದೆ ತಾಯಿಗಳನ್ನು, ಅಣ್ಣ ತಮ್ಮಂದಿರನ್ನು, ಹೀಗೆ ಪರಸ್ಪರ ಪ್ರೀತಿಸುವಂಥ ಗುಣ ಬಂತು ಅಂದರೆ ನಾಳೆ ಆಸ್ಪತ್ರೆಯಲ್ಲಿ ನಾನಿದ್ದಾಗಲೂ ಕೂಡ ಬಂದು ಸಾಂತ್ವನ ಹೇಳುವಂಥವ್ರು ಅವರೇ ಹೊರತಾಗಿ ಹಣ ಅಲ್ಲ ಅಂತ ಹೇಳಿದರು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಹಣಕ್ಕೆ ಹೆಚ್ಚು ಮಾನ್ಯತೆಯನ್ನು ನಾವು ಕೊಡ್ತಾ ಇರೋದ್ರಿಂದ ನಮ್ಮ ಬದುಕೇ ಒಂದು ರೀತಿ ನರಕ ಆಗ್ತಾ ಇದೆ. ಈ ನರಕದಿಂದ ಹೊರಬರುವಂಥ ದಾರಿ ಯಾವುದು ಅಂತಂದರೆ ಸರಳವಾದಂಥ ಜೀವನ, ಸಾತ್ವಿಕ ಜೀವನ, ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಸ್ವಲ್ಪ ಆದರೂ ಕೆಲಸ ಕೊಡೋವಂಥದ್ದು, ಎಲ್ಲರನ್ನೂ ಪ್ರೀತಿಸುವಂಥದ್ದು. ಈ ಕೆಲಸ ಮಾಡಿದಾಗ ನಮ್ಮ ಮನುಷ್ಯತ್ವವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯ ಅಂದ ತಕ್ಷಣ ಎರಡು ಕಣ್ಣು, ಎರಡು ಕಿವಿ, ಒಂದು ಮೂಗು, ಒಂದು ಮುಖ, ಎರಡು ಕಾಲು, ಎರಡು ಕೈ ಅಂತ ಕೂಡಲೇ ಆಗೋಲ್ಲ. ಯಾವ ವ್ಯಕ್ತಿಯಲ್ಲಿ ದಯಾಗುಣ ಇದೆಯೋ, ಮತ್ತೊಬ್ಬರ ಬಗ್ಗೆ ಸಹಾಯ ಮಾಡಬೇಕು ಅನ್ನುವಂಥ ಸದ್ಭಾವನೆ ಇದೆಯೋ, ಇನ್ನೊಬ್ಬರ ನೋವಿಗೆ ಸ್ಪಂದಿಸ್ತಾನೋ ಅವನು ನಿಜವಾದಂಥ ಮಾನವ ಆಗ್ತಾನೆ. ನಾವು ಪದೇ ಪದೇ ಬಸವಣ್ಣವರ ಒಂದು ವಚನವನ್ನು ನೆನಪಿಸ್ಕೊಳ್ತಾ ಇರ್ತೇವೆ. ನಡೆಯಲರಿಯದೆ ನುಡಿಯಲರಿಯದೆ, ಯಾಕಪ್ಪ ಸೌಂಡ್ ಇದೆ ವ್ಯತ್ಯಾಸ ಮಾಡಬೇಡ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಲ್ಲೆನಯ್ಯ ಅಂತ ಹೇಳ್ತಾರೆ. ಯಾರು ಇಷ್ಟಲಿಂಗವನ್ನು ಪೂಜೆ ಮಾಡ್ತಾರೋ ಅವರು ಹೇಗಿರಬೇಕು ಅಂತ ಬಸವಣ್ಣವರು ಈ ವಚನದಲ್ಲಿ ಹೇಳ್ತಾರೆ. ಅವರ ಸುಖವೆನ್ನ ಸುಖ ಅಂತ ಹೇಳ್ತಾರೆ. ನನ್ನ ಸುತ್ತಮುತ್ತ ಇರುವಂಥ ಜನರು ಸುಖವಾಗಿದ್ದರೆ ನಾನು ಸುಖವಾಗಿರ್ಲಿಕ್ಕೆ ಸಾಧ್ಯ. ನನ್ನ ಸುತ್ತಮುತ್ತ ಇರುವಂಥ ಜನರು ನೋವಿನಿಂದ, ಸಂಕಟದಿಂದ, ರೋಗದಿಂದ ಬಳಲ್ತಾ ಇದ್ದರೆ ನಾನು ಹೇಗೆ ಸುಖವಾಗಿರ್ಲಿಕ್ಕೆ ಸಾಧ್ಯ? ಕೊನೆಗೆ ಅವರು ಹೇಳುವಂಥದ್ದು, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ. ಯಾರು ಒಳ್ಳೆ ಜನ ಇದ್ದಾರೋ ಅವರ ಮನಸ್ಸು ನೋಯುವ ಹಾಗೆ ನಡ್ಕೊಂಡ್ರೆ ನಾನೇ ಬೆಂದು ಹೋಗ್ತೇನೆ ಅಂತ ಹೇಳ್ತಾರೆ. ಅಂದರೆ ಒಳ್ಳೆಯದನ್ನು ಗುರುತಿಸ್ಬೇಕು, ಒಳ್ಳೆಯದನ್ನು ಬೆಂಬಲಿಸಬೇಕು. ಆಗ ಅವನು ಮನುಷ್ಯತ್ವವನ್ನು ಹೊಂದಿದ್ದಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಈ ನೆಲೆಯಲ್ಲಿ ಈ ದಾಸೋಹ ಪದ್ಧತಿ ನಮ್ಮ ಧರ್ಮದಲ್ಲೇ ಇದೆ. ನಮ್ಮ ಧರ್ಮ ಅಂದರೆ ಲಿಂಗಾಯತ ಧರ್ಮ. ಆ ಲಿಂಗಾಯತ ಧರ್ಮದಲ್ಲಿ ಪ್ರಧಾನ ತತ್ವಗಳು ಮೂರು. ಒಂದು ಇಷ್ಟಲಿಂಗ ಪೂಜೆ, ಮತ್ತೊಂದು ಕಾಯಕ ಶ್ರದ್ಧೆ, ಕೊನೆಯದು ದಾಸೋಹ ಪ್ರಜ್ಞೆ. ನಾವೆಲ್ಲರೂ ಕೂಡ ಚೆನ್ನಾಗಿ ಬದುಕಬೇಕು, ದೇವರ ಸಾಮೀಪ್ಯದಲ್ಲಿ ಇರಬೇಕು ಅಂತ ನಾವು ಬಯಸ್ತೀವಿ. ಹಾಗಂತ ಕಂಡ ಕಂಡ ದೇವರಿಗೆ ಹೋಗಲಿಕ್ಕೆ ನಮ್ಮ ಧರ್ಮ ಹೇಳೋಲ್ಲ, ಗುಡಿ ಗುಂಡಾರಗಳನ್ನು ಸುತ್ತಲಿಕ್ಕೆ ಹೇಳೋಲ್ಲ. ಬದಲಾಗಿ ಅಂಗೈಯಲ್ಲಿ ಲಿಂಗವನ್ನು ಇಟ್ಕೊಂಡು ಏಕಾಗ್ರ ದೃಷ್ಟಿಯಿಂದ ಅದನ್ನು ನೋಡು, ಪೂಜೆ ಮಾಡು, ಇಲ್ಲೇ ದೇವರಿದ್ದಾನೆ, ದೇವರನ್ನು ಹುಡುಕೊಂಡು ನೀನು ಎಲ್ಲಿಗೂ ಹೋಗಬೇಡಪ್ಪ, ಈ ಏಕದೇವನಿಷ್ಠೆ ಇರಲಿ ಅಂತ ಬಸವಾದಿ ಶಿವಶರಣರು ನಮಗೆ ಕಲಿಸಿಕೊಟ್ರು. ಇದು ಮೊದಲನೇ ಧರ್ಮದ ತತ್ವ. ಎರಡನೇ ತತ್ವ ಕಾಯಕ. ಸೋಮಾರಿಯಾಗಿ ಕಾಲ ಕಳಿಬೇಡಪ್ಪ, idle mind is devil's workshop ಅಂತ ಹೇಳ್ತಾರೆ. ಅಂದರೆ ಸೋಮಾರಿಗಳ ಮನಸ್ಸು ದೆವ್ವದ ಆಗರ ಇದ್ದ ಹಾಗೆ. ಏನು ಮಾಡಲ್ಲ ಅಂತಂದರೆ ಕೆಟ್ಟದ್ದು ಮಾಡೋದರ ಯೋಚನೆ ಮಾಡ್ತಾನಂತೆ. ಹಾಗಾಗಿ ಸದಾ ಒಂದಲ್ಲ ಒಂದು ಉದ್ಯೋಗದಲ್ಲಿ ಮನುಷ್ಯ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು. ಅದನ್ನು ಕಾಯಕ ಅಂತ ಅವರು ಕರೆದ್ರು. ಆ ಕಾಯಕದಲ್ಲಿ ಮೋಸ ಇಲ್ಲ, ವಂಚನೆ ಇಲ್ಲ. ಅಂಥ ಕಾಯಕ ಶ್ರದ್ಧೆಯನ್ನು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಬೆಳೆಸ್ಕೊಳ್ಬೇಕು. ಮೂರನೇ ತತ್ವ, ಸರಿಯಪ್ಪ ನಾನು ಚೆನ್ನಾಗಿ ಲಿಂಗ ಪೂಜೆ ಮಾಡ್ತೇನೆ, ಒಳ್ಳೆ ರೀತಿಯಲ್ಲಿ ನಡ್ಕೊಳ್ತೇನೆ, ಚೆನ್ನಾಗಿ ದುಡಿತೇನೆ, ಸಾಕ ಅಂದರೆ ಸಾಲದಪ್ಪ, ನೀನು ಒಂದಿಷ್ಟು ಸಮಾಜಕ್ಕಾಗಿ ಕೊಡಬೇಕು ಅಂತ ಹೇಳ್ತಾರೆ. ಅದನ್ನು ದಾಸೋಹ ಅಂತ ಕರೀತಾರೆ. ಕೊಡೋದನ್ನು ದಾಸೋಹ, ದಾನ ಅಲ್ಲ ಇದು. ಭಾಳ ಜನ ಏನು ಮಾಡಿಬಿಡ್ತಾರೆ, ಇವನು ಇಷ್ಟು ದಾನ ಕೊಟ್ಟ ಅಷ್ಟು ದಾನ ಕೊಟ್ಟ ಅಂತ ಹೇಳ್ತಾರೆ. ದಾನ ಕೊಡೋ ಶಕ್ತಿ ದೇವ್ರಿಗಿದೆಯೇ ಹೊರತಾಗಿ ಮಾನವನಿಗಲ್ಲ.
ದೇವರ ದಾಸಿಮಯ್ಯನವರು ಒಂದು ಕಡೆ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನು ಏನೆಂಬೆ ರಾಮನಾಥ. ಭಗವಂತ ಮಳೆ ಕೊಡದೇ ಇದ್ದರೆ, ಭಗವಂತ ಭೂಮಿ ಕೊಡದೇ ಇದ್ದರೆ, ಭಗವಂತ ಗಾಳಿ ಕೊಡದೇ ಇದ್ದರೆ, ಭಗವಂತ ಬಿಸಿಲು ಕೊಡದೇ ಇದ್ದರೆ ನಾವೇನು ಬೆಳಿಲಿಕ್ಕೆ ಸಾಧ್ಯ ಇತ್ತು? ಹಾಗಾಗಿ ಇವೆಲ್ಲವೂ ಕೂಡ ಅವನಿಂದ ಬಂದಿರುವಂಥ ದಾನ. ಆ ಭಗವಂತನಿಂದ ಪಡೆದಂಥ ದಾನದಲ್ಲಿ ನಾವೇನು ಸಂಪಾದನೆ ಮಾಡ್ತೇವಲ್ಲ, ಅದನ್ನು ದಾಸೋಹ ಮಾಡೋದು ಅಂತ ಹೇಳ್ತಾರೆ. ಹಾಗೆ ದಾಸೋಹ ಪ್ರಜ್ಞೆಯನ್ನು ಬಸವಾದಿ ಶಿವಶರಣರು 12ನೇ ಶತಮಾನದಲ್ಲೇ ಬೆಳೆಸಿದರು. ಅದಕ್ಕೊಂದು ಹೊಸ ರೂಪವನ್ನು ಕೊಟ್ಟಂಥವರು ನಮ್ಮ ಹಿರಿಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಅವರು ಬಹುಶಃ ಅನೇಕ ಊರುಗಳಿಗೆ ಮೊದಲು ದವಸ ಸಂಗ್ರಹ ಮಾಡಲಿಕ್ಕೆ ಹೋಗ್ತಾ ಇದ್ದಿದ್ದನ್ನು ನಾವು ನೋಡಿದ್ವಿ. ನಮಗನ್ನಿಸ್ತಾ ಇತ್ತು, ಒಬ್ಬ ಜಗದ್ಗುರುಗಳಾಗಿ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದಾರಲ್ಲ ಅಂತ ನಾವು ವಿದ್ಯಾರ್ಥಿಗಳಾಗಿ ಅಂದ್ಕೊಳ್ತಾ ಇದ್ವಿ. ಆದರೆ ಗುರುಗಳು ಹಳ್ಳಿ ಹಳ್ಳಿಗೆ ಹೋಗಿದ್ರಿಂದ ಆದಂಥ ಲಾಭ ಏನು ಅಂತಂದರೆ, ಮೊದಲನೇದಾಗಿ ಗುರು ಶಿಷ್ಯರ ಮಧ್ಯೆ ಬಾಂಧವ್ಯ ಹೆಚ್ಚುತ್ತಾ ಹೋಯಿತು. ನೇರವಾಗಿ ಆ ಶಿಷ್ಯ ತಪ್ಪು ಮಾಡಿದರೆ ಹೇಳೋವಂಥ ಶಕ್ತಿ ಗುರುಗಳಿಗೆ ಬಂತು. ಏನೋ ನಿಮ್ಮೂರಾಗ ನೀನೇನೋ ಭಾರಿ ಪುಂಡಾಟಿಕೆ ಮಾಡ್ತೀಯಂತಲ್ಲ, ಗುರುಗಳಿಗೆ ಗೊತ್ತಾದ್ರೆ ಹೆಂಗೆ ಅಂತ ಯಾರಾದರೂ ಹೇಳಿದ್ರೆ ಹೆಂಗೆ, ಹೀಗೆ ಆ ಗುರು ಶಿಷ್ಯರ ಸಂಬಂಧದ ಮೂಲಕ ಆ ಊರು ಒಂದು ಶಾಂತ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತಾಯಿತ್ತು. ಅದರ ಜೊತೆಗೆ ಗುರುಗಳಿಗೆ ನಾವೇನಾದರೂ ಕೊಟ್ಟರೆ ಅದು ನಷ್ಟ ಅಂತ ಯಾರೂ ಭಾವಿಸೋದಿಲ್ಲ. ಸರ್ವಜ್ಞ ಹೇಳ್ತಾನೆ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟು ಕೆಟ್ಟಿದ್ದನೆ ಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಅಂದರೆ ಈಗ ನಾವೇನು ಕೊಡ್ತೇವಲ್ಲ ಅದು ಹೋಯಿತು ಅಂತಲ್ಲ, ಅದು ಮತ್ತೆ ಬೇರೆ ರೂಪದಲ್ಲಿ ಬಂದೇ ಬರುತ್ತೆ. ಹಾಗೆ ಬಹಳ ಜನ ಆ ಕೊಡೋವಂಥ ಪ್ರವೃತ್ತಿಯನ್ನು ಬೆಳೆಸಿದರು ನಮ್ಮ ಗುರುಗಳು. ಬಹುಶಃ ನಾವು ಅನೇಕ ಈಗ ಚಂದ್ರಶೇಖರ ಹೇಳಿದ್ನಲ್ಲ, ಉತ್ತರ ಕರ್ನಾಟಕದ ಅನೇಕ ಊರುಗಳಿಗೆ ಹೋಗ್ತೇವೆ ಅಂತ. ಅಲ್ಲಿ ಹೋದಾಗ ನಿಮ್ಮ ಹಾಗೇನೆ ಕಾಣಿಕೆ ಕೊಟ್ಟು ನಮಸ್ಕಾರ ಮಾಡೋ ಪದ್ಧತಿ ಅಲ್ಲಿಲ್ಲ ಈಗಲೂ ಕೂಡ. ಯಾರಾದರೂ ನಿಮ್ಮಂಥವ್ರು ಆ ಭಾಗದಲ್ಲಿದ್ದರೆ ಅವ್ರು ಬಂದು ನಮಸ್ಕಾರ ಮಾಡಿ ಕಾಣಿಕೆ ಕೊಡಬೇಕೇ ಹೊರತಾಗಿ ಆ ಭಾಗದ ಜನರಿಗೆ ಕಾಣಿಕೆ ಕೊಡೋ ಪದ್ಧತಿನೇ ಇಲ್ಲ.
ಬಹುತೇಕ ಇಲ್ಲ. ಈ ನಮ್ಮ ಶಿಷ್ಯರ ವಾತಾವರಣ ಏನಿದೆಯೋ ಅಲ್ಲಿ ಮಾತ್ರ ಇದೆ. ಅಲ್ಲಿ ಆ ರೀತಿ ಕೊಡುವಂಥ ಪದ್ಧತಿಯನ್ನು ಇಲ್ಲ. ಅದನ್ನು ಬೆಳೆಸಿದಂಥವರೇ ನಮ್ಮ ಹಿರಿಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಅವರು ಹಳ್ಳಿ ಹಳ್ಳಿಗೆ ಹೋಗಿ ದವಸ ಸಂಗ್ರಹ ಮಾಡ್ತಾಯಿದ್ರು. ಜಗಳೂರು ತಾಲೂಕಿನಲ್ಲಿ ಒಂದು ಹಳ್ಳಿ ಇದೆ. ನಾವು ಆ ಹಳ್ಳಿಗೆ ದವಸ ಸಂಗ್ರಹ ಮಾಡಲಿಕ್ಕೆ ಹೋದಾಗ ನಾವು ಊರಿನಲ್ಲಿ ಎಲ್ಲರನ್ನೂ ಒಂದು ಕಡೆ ದೇವಸ್ಥಾನದಲ್ಲಿ ಕೂರಿಸಿ ನಿಂದೆಷ್ಟು ನಿಂದೆಷ್ಟು ಅಂತ ಕೇಳ್ತಾ ಇದ್ವಿ. ಎಲ್ಲ ಮುಗೀತು, ಇನ್ನೇನು ಹೋಗೋಣ ಅಂತ ಅಂಥ ಸಂದರ್ಭದಲ್ಲಿ ಒಬ್ಬ ಬಂದ, ಬುದ್ಧಿ ನಮ್ಮ ಮನೆಗೆ ಪಾದ ಪೂಜೆಗೆ ಬರಬೇಕು ಅಂದ. ನಾನು ಒಂದು ಚೀಲ ಕಾಳು ಕೊಡ್ತೀನಿ ಅಂತ ಅಂದ. ಎಲ್ಲರಿಗೂ ಆಶ್ಚರ್ಯ ಆಗೋದು, ಬುದ್ಧಿ ಅವನಿಗೆ ಒಂದು ಚೀಲ ಕೊಡೋ ಶಕ್ತಿ ಇಲ್ಲ ಅಂದರು. ಮತ್ತು ಅವನು ಹೇಳ್ತಾನಲ್ರಿ, ಇಲ್ಲ ಬುದ್ಧಿ ಪಾಪ ಅವನಿಗೆ ಕೊಡೋ ಶಕ್ತಿ ಇಲ್ಲ, ಬೇಕಾದ್ರೆ ಅವ್ರ ಮನೆಗೆ ಪಾದ ಪೂಜೆಗೆ ಹೋಗ್ರಿ, ಕಾಳು ಅವ್ನು ಕೇಳೋದು ಬೇಡ ಅಂತ ಊರನ್ನವ್ರು ಹೇಳ್ತಾ ಇದ್ದಾರೆ. ಇಲ್ಲ ಇಲ್ಲ ಬುದ್ಧಿ ನಾನು ಕೊಟ್ಟೆ ಕೊಡ್ತೇನೆ ಅಂತ ಅವನು ಹೇಳ್ತಾನೆ. ಸರಿ, ಅವ್ರ ಮನೆಗೆ ಹೋದ್ವಿ. ಒಂದು ಮಂಚ ಇತ್ತು. ಆ ಮಂಚದ ಮೇಲೆ ಕಂಬಳಿ ಹಾಸಿದ್ರು. ಕೂತ್ಕೊಂಡ್ವಿ, ಪಾದ ಪೂಜೆ ಮಾಡಿದರು. ನಂತರ ಅವ್ರು ಹೇಳಿದಂಥ ಒಂದು ಕತೆ, ಕತೆ ಅನ್ನೋದಕ್ಕಿಂತ ವಾಸ್ತವ ಸಂಗತಿ, ಬುದ್ಧಿ ಈ ಮಂಚಕ್ಕೊಂದು ಇತಿಹಾಸ ಇದೆ ಅಂತಂದರು. ಮನೆಗೆ ಇತಿಹಾಸ ಇದೆ ಅಂತ ಹೇಳಲಿಲ್ಲ ಅವರು, ಈ ಮಂಚಕ್ಕೊಂದು ಇತಿಹಾಸ ಇದೆ. ಏನಪ್ಪ ಇತಿಹಾಸ? ನಮ್ಮ ಅಪ್ಪನ ಕಾಲಕ್ಕೆ ನಮ್ಮ ಮನೆತನ ಭಾಳ ಶ್ರೀಮಂತ ಮನೆತನಂತೆ. ಗುರುಗಳು ಯಾವುದೇ ಗುರುಗಳು ಮಠಕ್ಕೆ ಬಂದರೆ, ಮಠದಿಂದ ಗುರುಗಳು ಬಂದರೆ ಅವ್ರಿಗಾಗಿ ಈ ಮಂಚ ಮೀಸಲಿರ್ತಂತೆ, ಬೇರೆ ಯಾರೂ ಕೂರ್ತಿರ್ಲಿಲ್ವಂತೆ. ಆ ಮಂಚದ ಮೇಲೆ ಕೂರಿಸಿ ಗುರುಗಳಿಗೆ ಪಾದಕಾಣಿಕೆ ಕೊಟ್ಟು ಆಮೇಲೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಟ್ಟು ಕಳಿಸ್ತಾ ಇದ್ರಂತೆ. ಅದೇನು ಕಾರಣವೋ ಒಂದು ಸಾರಿ ನಮ್ಮ ತಂದೆ ಗುರುಗಳಿಂದ ಪಾದಪೂಜೆ ಆದಮೇಲೆ ಮತ್ತು ಏನಪ್ಪ ಏನು ಕೊಡ್ತೀಯೋ ಅಂತ ಕೇಳಿದರು. ಆವಾಗ ನಮ್ಮ ತಂದೆ ಹೇಳಿದ್ರಂತೆ, ಒಂದು 25 ಸೇರು ರಾಗಿ ಜೋಳ ಕೊಡ್ತೇನೆ ಅಂತ. ಅಲ್ಲಪ್ಪ, ನೀನೇ 25 ಸೇರು ಕೊಟ್ಟರೆ ನಿಮ್ಮೂರಲ್ಲಿ ಇನ್ನೆಷ್ಟು ಕೊಡ್ಬೋದು? ಊರಿಗೆ ನೀನು ಶ್ರೀಮಂತ, ನೀನು 25 ಕೊಡ್ತೀವಿ, ನೀವೇನು ದುಡ್ಡು ಕೊಟ್ಟಿರೇನ್ರಿ, ದುಡ್ಡು ಕೊಟ್ಟಿದ್ರೇನ್ರಿ ಅಂದಂತ. ಓ, ಇಷ್ಟು ಎತ್ತರಕ್ಕೆ ಬೆಳೆದಿದೀಯ ಅಂತ ಗೊತ್ತಿರಲಿಲ್ಲಪ್ಪ, ನಾವು ದುಡ್ಡು ಕೊಟ್ಟಾಗ ಇಸ್ಕೊಳ್ತೇವಪ್ಪ, ಅಲ್ಲಿವರೆಗೂ ಬೇಡ ಅಂತ ಹೇಳಿ ಗುರುಗಳು ಎದ್ದು ಬಂದುಬಿಟ್ರಂತೆ. ದೊಡ್ಡ ಗುರುಗಳು ಶಿವಕುಮಾರ ಸ್ವಾಮಿಗಳು, ಈಗ ನೀನು ದೊಡ್ಡ ಮನುಷ್ಯ ಅದೀಯಪ್ಪ, ಆಯಿತು, ನಾವು ದುಡಿದು ಕೊಟ್ಟಾಗ ನೀನು ಕೊಡುವಂತೆ ಅಂತ ಗುರುಗಳು ಎದ್ದು ಬಂದ್ರಂತೆ. ಅಲ್ಲಿಂದ ಒಂದೊಂದೇ ಒಂದೊಂದೇ ಅವನ ಅವನತಿಯ ಹೆಜ್ಜೆಗಳಾಗಿ ಇವತ್ತು ನಾವು ಮಕ್ಕಳ ಸ್ಥಿತಿ ಏನಾಗಿದೆ ಅಂದರೆ ಒಂದು ಹೊತ್ತು ಊಟಕ್ಕೂ ಇಲ್ಲ ಬುದ್ಧಿ. ಅದಕ್ಕೆ ನಮಗೆ ಗುರುಗಳ ಶಾಪ ಇದೆ, ಆ ಶಾಪ ವಿಮುಕ್ತಿ ಪಡ್ಕೋಬೇಕು ಅಂತ ತಮ್ಮನ್ನು ಆಹ್ವಾನಿಸಿದ್ದೀನಿ ಅಂತ ಆತ.
ಆಮೇಲೆ ನಾವು ತಕ್ಷಣ ಅವನಿಗೆ ಹೇಳಿದ್ವಿ, ಶಾಪ ವರ ಅನ್ನುವಂಥದ್ದು ಮನಸ್ಸಿನ ಭಾವನೆಗಳು. ಯಾವ ಗುರುಗಳಿಗೂ ಶಾಪ ಕೊಡೋ ಶಕ್ತಿ ಇಲ್ಲ, ವರ ಕೊಡೋ ಶಕ್ತಿ ಇಲ್ಲ. ಆ ವರ ಪಡೆಯುವಂಥದ್ದು, ಶಾಪ ಪಡೆಯುವಂಥದ್ದು ಇರೋದು ಭಕ್ತನ ಮನಸ್ಸಿನಲ್ಲಿ. ಅವೆಲ್ಲ ಭ್ರಮೆಗಳನ್ನು ಬಿಟ್ಟುಬಿಡಿ, ಒಳ್ಳೆ ರೀತಿಯಿಂದ ನಡ್ಕೊಳ್ರಿ, ಆಗ ನಿಮ್ಮ ಶಾಪ ವಿಮುಕ್ತಿ ಆಗುತ್ತೆ. ಚೆನ್ನಾಗಿ ದುಡೀರಿ, ಚೆನ್ನಾಗಿ ಊಟ ಮಾಡಿರಿ, ದುರಭ್ಯಾಸಗಳಿಂದ ದೂರ ಇರ್ರಿ, ಯಾಕೆ ಶಾಪ ದೂರ ಆಗಲ್ಲ? ಈ ರೀತಿಯ ಕೆಲವು ಆಲೋಚನೆಗಳನ್ನು ಹೇಳಿದರೂ ಕೂಡ ತಕ್ಷಣ ಅರ್ಥ ಮಾಡ್ಕೊಳ್ಳುವಂಥ ಮನಸ್ಥಿತಿ ಆಗಿರಲ್ಲ. ಆಯ್ತಪ್ಪ, ಒಳ್ಳೆಯದಾಗಲಿ, ಶಾಪ ವಿಮುಕ್ತಿ ಆಗಲಿ ಅಂತ ಅನಿವಾರ್ಯವಾಗಿ ನಾವು ಹೇಳಿ ಬರಬೇಕಾಯ್ತು. ಹೇಳಿ ಬಂದಾದಮೇಲೆ ಅವನು ಖಂಡಿತ ಒಂದು ಚೀಲ ಕೊಟ್ಟ. ಮುಂದೆ ಅವನ ಆರ್ಥಿಕ ಸ್ಥಿತಿ ಸುಧಾರಣೆ ಆಗ್ತಾ ಬಂತು. ಇವು ಕಾಕತಾಳೀಯ ಇರ್ಬೋದು, ಆದರೆ ಹೇಗೆ ನಮ್ಮ ಜನರು ಸದ್ಭಾವನೆಯನ್ನು ಗುರುಗಳ ಬಗ್ಗೆ, ಸಮಾಜದ ಬಗ್ಗೆ ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಈ ರೀತಿಯ ಅನೇಕ ದೃಷ್ಟಾಂತಗಳನ್ನು ಕೊಡ್ಬೋದು. ಹಿಂದಾಗಲೇ ಒಂದು ಸಾರಿ ಕೊಟ್ಟಿದ್ದು ಕೆಲವ್ರಿಗಾದ್ರೂ ನೆನಪಿರಬೇಕು. ಮೆಣಸಿನಕಾಯಿ ಸಂಗ್ರಹ ಮಾಡಲಿಕ್ಕೆ ನಾವು ಹಿರೇಕೆರೂರು ತಾಲೂಕಿಗೆ ಹೋಗ್ತಾ ಇದ್ವಿ. ಅಲ್ಲಿ ಭಾಳ ಮೆಣಸಿನಕಾಯಿ ಬೆಳೀತಾ ಇದ್ರು. ನಾಗವಂದ ಅಂತ ಹೇಳಿ ಹಿರೇಕೆರೂರು ತಾಲೂಕಿನಲ್ಲಿ ಒಂದು ಊರಿದೆ. ಅಲ್ಲಿ ಆ ನಾಗವಂದಲ್ಲಿ ಶಿವಾನಂದಪ್ಪ ಅಂತ ಇದ್ದಾರೆ. ಅವ್ರ ಮನೆಯಲ್ಲೇ ಉಳ್ಕೊಂಡು ಸುತ್ತಮುತ್ತ ಹಳ್ಳಿಗೆ ಹೋಗಿ ಸಂಗ್ರಹ ಮಾಡ್ಕೊಂಡು ಬರ್ತಿದ್ವಿ. ಅದೇ ರೀತಿ ಆ ವರ್ಷ ಹೋದಾಗ ಅಲ್ಲಿ ಅವ್ರ ಮನೆಗೆ ಕದ ಹಾಕಿತ್ತು. ತಕ್ಷಣ ಊರು ಜನ ಓಡಿ ಬಂದರು, ಬುದ್ಧಿ ಬುದ್ಧಿ ಅಲ್ಲಿ ಹೋಗೋದು ಬೇಡ, ಇನ್ನೊಂದು ಕಡೆ ಹೋಗೋಣ ಅಂತ. ಯಾಕಪ್ಪ? ಅದನ್ನು ಆಮೇಲೆ ಹೇಳ್ತೀವಿ, ಅಲ್ಲಿ ಬೇಡ, ತಾವು ಇಲ್ಲಿ ಬರ್ರಿ ಅಂತ ಇನ್ನೊಂದು ಕಡೆ ಕರ್ಕೊಂಡು ಹೋದ್ರು, ಉಳ್ಳೇರಿ ಈಶ್ವರಪ್ಪ ಅಂತ ಹೇಳಿ. ಆ ಮನೆಯಲ್ಲಿ ಹೋಗಿ ಕುಂತ ಮೇಲೆ ಏನಾಯ್ತಪ್ಪ, ಯಾಕೆ ಏನು ಶಿವಾನಂದಪ್ಪ ಯಾವಾಗಲೂ ಬರ್ತಿದ್ದ, ಅಲ್ಲೇ ಉಳ್ಕೊಳ್ತಿದ್ವಲ್ಲೋ ಅಂದ್ವಿ. ಬುದ್ಧಿ ತಾವೇನೋ ಹಿಂದೆ ನೌಕರಿ ಕೊಡ್ತೀವಿ ಅಂತ ಹೇಳಿದ್ರಂತೆ ಅವರ ಮಗ ತಮ್ಮನಿಗೆ, ದುಡ್ಡು ಇಸ್ಕೊಂಡಿದ್ದೀರಂತೆ, ನೌಕರಿ ಕೊಟ್ಟಿಲ್ಲ, ಹಾಗಾಗಿ ಈ ಸರಿ ಗುರುಗಳು ಹೆಂಗೆ ನಮ್ಮ ಊರಿಗೆ ಬರ್ತಾರೆ, ಬರಲಿ, ಅವ್ರಿಗೆ ಅಡ್ಡ ತರವಿ ಕೇಳ್ತೇನೆ ಅಂತ ಅವನು ಶಿವಾನಂದಪ್ಪ ಊರಾಗೆಲ್ಲ ಮಾತಾಡಿದಾನಂತೆ. ಅದಕ್ಕೆ ನಮ್ಮೂರಿನ ಜನ ಇವನು ಯಾವನು ಹಂಗೆ ಕೇಳೋಕ್ಕೆ, ಅವ್ನು ಕೇಳೋದಾದ್ರೆ ಸಿರಿಗೆರೆ ಮಠಕ್ಕೆ ಹೋಗಿ ಕೇಳಲಿ, ಅವ್ರ ಗುರುಗಳು ಬರ್ತಾ ಇರೋದು ಇವನ ಮನೆಗೆ ಅಷ್ಟೇ ಅಲ್ಲ, ನಮ್ಮ ಊರಿಗೆ ಬರ್ತಾ ಇದ್ದಾರೆ ಅಂತ ಹೇಳಿ ನಾವೆಲ್ಲರೂ ಒಂದಾಗಿದ್ದರಿಂದ ಅವನು ಕದ ಹಾಕ್ಕೊಂಡು ಹೋಗಿದ್ದಾನೆ. ಎಲ್ಲಿ ಹೋಗಿದ್ದಾನೆ ಕರೆಸ್ರಪ್ಪ ಇಲ್ಲಿ ಅಂದ್ವಿ. ಕೊನೆಗೆ ಎಲ್ಲೆಲ್ಲೋ ಹುಡುಕಿ ಕರ್ಕೊಂಡು ಬಂದರು. ನಮಗೆ ತುಂಬ ಸಿಟ್ಟು ಬಂತು. ಯಾರಿಗೆ ಕೊಟ್ಟಿದ್ದಪ್ಪ ದುಡ್ಡು, ಯಾವಾಗ ಕೊಟ್ಟಿದ್ದಿ, ಸತ್ಯ ಹೇಳು. ಅವನು ಅನಿವಾರ್ಯವಾಗಿ ಸತ್ಯ ಹೇಳಲೇಬೇಕಾಯ್ತು. ಬುದ್ಧಿ ಮನೆಯಾಗೆ ಇಸ್ಕೊಂಡು ಖರ್ಚು ಮಾಡಿಬಿಟ್ಟೆ, ಆದರೆ ತಮ್ಮ ಹೆಸರು ಹೇಳಿದೆ, ತಮ್ಮ ಹೆಸರು ಹೇಳಿದ್ರಿಂದ ನಾನು ಬಚಾವಾದೆ, ಆದರೆ ಇಂಥದ್ದೆಲ್ಲ ಅನಾಹುತ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸರಿ, ಮುಂದಿನ ಕತೆ ಭಾಳ ಚೆನ್ನಾಗಿದೆ. ಆಯಿತು, ದೊಡ್ಡ ಮನುಷ್ಯ ಆಯ್ತು, ಹೋಗಪ್ಪ, ನೀನೇನು ಕೊಡೋದು ಬೇಡ ಅಂತ ಹೇಳಿ ಅಲ್ಲಿ ಏನೇನು ಸಂಗ್ರಹ ಮಾಡ್ಕೊಳ್ಬೇಕೋ ಮಾಡ್ಕೊಂಡು ಪಕ್ಕದ ಊರಿಗೆ ಹೋದ್ವಿ. ಒಂದು 2 ದಿವಸದಲ್ಲೇ ಶಿವಾನಂದಪ್ಪ ಅವ್ರ ಮನೆಯವರೆಲ್ಲ ಓಡಿ ಬಂದರು. ಬುದ್ಧಿ ದಯವಿಟ್ಟು ಕ್ಷಮಿಸ್ಬೇಕು, ನಮ್ಮ ಮನೆಗೆ ಬರಬೇಕು. ಯಾಕಪ್ಪ ಅಂದರು. ತಮ್ಮ ಶಾಪ ಅಂತಂದವ. ಅಯ್ಯೋ ಪುಣ್ಯಾತ್ಮ, ಶಾಪ ಕೊಡೋದಿಲ್ಲ ಅಂತ ನಾವು ಎಷ್ಟು ಸಾರಿ ಹೇಳಿದ್ದೀವಿ, ಹಿಂಗೆ ಬರ್ತೀಯಲ್ಲೋ, ಯಾಕೆ ಏನು ಶಾಪ? ರಾತ್ರಿ ನಮ್ಮದೊಂದು ಬಲವಾದ ಎಮ್ಮೆ ಸತ್ತು ಹೋಗೈತಿ, ಊರಿನ ಜನ ಎಲ್ಲ ಮಾತಾಡ್ತಾರೆ, ಗುರುಗಳಿಗೆ ಇವನು ಮೋಸ ಮಾಡಿದ್ರಿಂದ, ಸುಳ್ಳು ಹೇಳಿದ್ರಿಂದ, ಅವಮಾನ ಮಾಡಿದ್ರಿಂದ ಇದನ್ನು ಅನುಭವಿಸ್ತಾ ಇದ್ದಾನೆ, ಇನ್ನೂ ಏನೇನಾಗುತ್ತೋ ನೋಡ್ರಿ, ಅನಾಹುತನ ನಮ್ಮ ಕಣ್ಮುಂದೆನೇ ನಾವು ನೋಡ್ತೀವಿ. ಅನಿವಾರ್ಯವಾಗಿ ಮತ್ತೆ ಅವ್ರ ಮನೆಗೆ ಹೋಗಿ ಪೂಜೆ ಮಾಡ್ಕೊಂಡು ಆ ಶಾಪ ವಿಮೋಚನೆ ಅಂತ ಏನು ಹೇಳೋಕ್ಕಾಗಲ್ಲ. ಇಂಥ ಘಟನೆಗಳೇ ಸಾಕಷ್ಟಿದಾವೆ. ಇವೆಲ್ಲವೂ ಕೂಡ ಏನು ಸೂಚಿಸ್ತಾ ಇದ್ದಾವೆ ಅಂತಂದರೆ, ಗುರು ಶಿಷ್ಯರ ನಡುವೆ ಇರಬೇಕಾದಂಥ ಬಾಂಧವ್ಯವನ್ನು ಸೂಚಿಸೋಂಥವು. ಆ ಬಾಂಧವ್ಯ ಇದ್ದಾಗ ಮಠನೂ ಬೆಳೆಯುತ್ತೆ, ಮಠದ ಶಿಷ್ಯರು ಕೂಡ ಬೆಳೀತಾರೆ ಅನ್ನೋದನ್ನು ಸಾಂಕೇತಿಕವಾಗಿ ಹೇಳ್ತಾ, ಇತ್ತೀಚಿನ ದಿನಮಾನಗಳಲ್ಲಿ ಮೊದಲು ಚಂದ್ರಶೇಖರ ಹೇಳಿದಾಗೆ ನಾವು ನಿಮ್ಮ ನಿಮ್ಮ ಊರುಗಳಿಗೆ ಬರ್ತಾ ಇದ್ದ ಸಂದರ್ಭದಲ್ಲಿ ಸುಮಾರು 1,000ರಿಂದ 2,000 ಕ್ವಿಂಟಲ್ ರಾಗಿ ಬರ್ತಾ ಇತ್ತು. ಈಗ 150-200 ಇಳಿದ್ಬಿಟ್ಟಿದೆ ಅದು. 150-200 ಕ್ವಿಂಟಲ್ಗೆ ಅಷ್ಟೇ, ಅಷ್ಟು ಆಗುತ್ತೆ ಇಲ್ವೋ ಈ ವರ್ಷ. ಕುಡ್ಲೂರು ಒಂದರಲ್ಲೇ 100 ಚೀಲ, ಇಲ್ಲೇ ಇದು ಯಾವುದು ಕುರುಬ್ರಳ್ಳಿ 25-30 ಕ್ವಿಂಟಲ್ ಕುರುಬ್ರಳ್ಳಿಯಲ್ಲಿ ಕೊಡ್ತಾಯಿದ್ರು. ಚೌಳೂರಲ್ಲಿ 50-60 ಕ್ವಿಂಟಲ್ ಆಗ್ತಾಯಿತ್ತು. ಆಮೇಲೆ ಭತ್ತ ಅಂತೂ ಸಿಕ್ಕಾಪಟ್ಟೆ ಆಗೋದು ಬೇಲನಹಳ್ಳಿಯಲ್ಲಿ. ಹೀಗೆ ಇನ್ನೂ ಅನೇಕ ಕಡೆ ನಾವು ಆ ಕಡೆ ಹೋದಾಗಂತೂ ಇಲ್ಲಿ ಒಂದಿಷ್ಟು ಇನ್ನೂ ಕಡಿಮೆ. ತರಿಗೆ ಯಾವುದು ಚಿತ್ರದುರ್ಗ ಮತ್ತು ಆ ಭಾಗದಲ್ಲಿ ಒಂದೊಂದು ದಿವಸಕ್ಕೇ 500-600 ಕ್ವಿಂಟಲ್ಲು ರಾಗಿ ಸಂಗ್ರಹ ಮಾಡ್ತಾಯಿದ್ವಿ. ಅಂದರೆ ಅಷ್ಟೊಂದು ಬೆಳೀತಾ ಇದ್ದರು, ಕೊಡ್ತಾಯಿದ್ರು. ಈಗಲೂ ಬೆಳೀತಾರೆ, ರಾಗಿ ಬೆಳೀತಾ ಇಲ್ಲ, ಆರ್ಥಿಕ ಬೆಳೆಗಳನ್ನು ಹೆಚ್ಚಾಗಿ ಬೆಳೀತಾ ಇದ್ದಾರೆ. ಹಾಗಾಗಿ ನಾವು ಹೇಳ್ತಾ ಇದ್ವಿ, ಆರ್ಥಿಕ ಬೆಳೆಯನ್ನು ಬೆಳೆಯುವಂಥವ್ರು ರಾಗಿ ಕೊಡೋದ್ರ ಬದಲಾಗಿ ಒಂದೊಂದು ಕ್ವಿಂಟಲ್ ರಾಗಿಗೆ ಎಷ್ಟಾಗುತ್ತೋ ಅಷ್ಟು ದುಡ್ಡಾದರೂ ಕೊಟ್ಟರೆ ನಾವು ನಂತರ ಅದನ್ನು ರಾಗಿ ಕೊಂಡ್ಕೋಬೋದು. ಈಗ ಎಷ್ಟೋ ಊರುಗಳಲ್ಲಿ 1-2 ಕ್ವಿಂಟಲ್ ಅವರು ಸಂಗ್ರಹ ಮಾಡ್ಕೊಂಡು ಇಟ್ಕೊಂಡು ಎರಡೆರಡು ವರ್ಷವೂ ಅಲ್ಲೇ ಇದ್ದಾವೆ ಅಂತಲೂ ಕೇಳಿದ್ದೀವಿ. ಆ 2 ಕ್ವಿಂಟಲ್ ಹೋಗೋದೇನು ಅಂತ ಅವರು ತರಲಿಲ್ಲ, ನಾವು ಹೋಗಿ ಹೆಂಗೆ ತಗೊಂಡು ಬರಬೇಕು ಅಂತ ಇವರು ಹೋಗಲಿಲ್ಲ. ಅವು ಅಲ್ಲೇ ಇರೋವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಮುಂದಿನ ಸಾರಿ ನಾವು ನಿಮಗೆ ಹೇಳೋವಂಥದ್ದು, ಎಲ್ಲರೂ ರಾಗಿನೇ ಕೊಡಬೇಕು ಅಂತಲ್ಲ, ಕೊನೆ ಪಕ್ಷ ಆರ್ಥಿಕ ಸ್ಥಿತಿವಂತರು ಇರೋವಂಥವ್ರು 1 ಕ್ವಿಂಟಲ್ಲು 2 ಕ್ವಿಂಟಲ್ಲು ಆ ರಾಗಿಗೆ ಎಷ್ಟು ಹಣ ಆಗುತ್ತೋ ಅಷ್ಟು ಹಣ ಕೊಟ್ಟರೆ ಆ ಸಂದರ್ಭದಲ್ಲೇ ಹಣ ಸಂಗ್ರಹ ಮಾಡ್ಕೊಂಡು ಇನ್ನೂ ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಅಂಥದನ್ನು ಮುಂದಿನ ದಿನಮಾನಗಳಲ್ಲಿ ಮಾಡಬೇಕು ಅಂತ ಸೂಚ್ಯವಾಗಿ ಹೇಳ್ತಾ, ಇವತ್ತು ನಮ್ಮ ಕಣ್ಮುಂದೆ ಅನೇಕ ಹಿರಿಯರನ್ನು ನಾವು ಗೌರವಿಸ್ತಾ ಇದ್ದೀವಿ. ಬಹುಶಃ ಹಿರಿಯರು ಒಂದು ಸಂಪತ್ತಿದ್ದ ಹಾಗೆ ಅಂತ, ಯಾಕೆ ಅಂತ ಅವರು ವಿಶ್ವಕೋಶ ಅಂತ ಕರೀತಾರೆ. ಅವರ ಅನುಭವಗಳನ್ನು ಕೇಳ್ತಾ ಇದ್ದರೆ ನಮ್ಮ ಅಜ್ಜ ಹಾಗಿದ್ದ, ನಮ್ಮ ಗುರುಶಾಂತ ಸ್ವಾಮಿಗಳು ಹೀಗಿದ್ದರು, ನಮ್ಮ ಶಿವಕುಮಾರ ಸ್ವಾಮಿಗಳು ನಮ್ಮ ಊರಿಗೆ ಬಂದಿದ್ದರು, ಇಂತಿಂಥದ್ದು ಅವರು ಒಂದು ಇತಿಹಾಸವನ್ನೇ ಕಟ್ಟಿಕೊಡೋವಂಥವ್ರು. ಆದರೆ ಇವತ್ತು ಹಿರಿಯರನ್ನು ಮಾತಾಡ್ಸೋರೇ ದಿಕ್ಕಿಲ್ದಂಗೆ ಆಗಿಬಿಟ್ಟಿದೆ. ಯಾಕೆಂದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಬೇರೆ ಕಡೆ ಇರ್ತೀರಿ, ಆ ಹಿರಿಯರು ಅನಾಥ ಪ್ರಜ್ಞೆಯನ್ನು ಅನುಭವಿಸ್ತಾ ಇರ್ತಾರೆ. ಅಂಥ ಅನಾಥ ಪ್ರಜ್ಞೆಯವ್ರಿಗೂ ಕೂಡ ಮಠ ನೆರವನ್ನು ನೀಡುತ್ತೆ, ಮಠ ಅವರನ್ನು ಗೌರವಿಸುತ್ತೆ. ಮಠ ಅವ್ರನ್ನ ಗೌರವಿಸಿದಾಗ ನೀವು ಕೂಡ ಅವ್ರನ್ನ ಗೌರವಿಸ್ತೀರಿ ಅನ್ನೋ ಭಾವನೆಯಿಂದ ಇವತ್ತು ಇಲ್ಲಿರುವಂಥ ಬೇರೆ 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 ಊರಿನ ಹಿರಿಯರನ್ನು ಅವರು ಗುರುತಿಸಿ ಗೌರವಿಸುವಂಥ ಕೆಲಸ ಮಾಡಿದ್ದಾರೆ. ಇಲ್ಲಿ ಗೌರವಿಸಿದ್ರೆ ಸಾಲದು, ನಾಳೆ ನಿಮ್ಮ ಮನೆಗೆ ಅವ್ರು ಬಂದಾಗ ಮನೆಯಲ್ಲಿರುವಂಥ ಜನ ಮಠದಲ್ಲಿ ಹೋಗಿ ಇವರು ಗೌರವ ಪಡ್ಕೊಂಬಂದಿದ್ದಾರೆ, ಇಂಥವ್ರ ಮನಸ್ಸಿಗೆ ನೋವಾಗದ ಹಾಗೆ ನಾವು ನಡ್ಕೊಳ್ತೀವಿ ಅಂತ ನೀವು ಸಂಕಲ್ಪ ಮಾಡಬೇಕು. ಇಲ್ಲಿ ಗೌರವಿಸೋದು ಅಷ್ಟೇ ಮುಖ್ಯ ಅಲ್ಲ, ನಿಮ್ಮ ನಿಮ್ಮ ಮನೆಯಲ್ಲಿ ಪ್ರತಿನಿತ್ಯವೂ ನೀವು ಗೌರವಿಸುವಂಥ ಕಾರ್ಯವನ್ನು ಈ ಕಾರ್ಯಕ್ರಮದ ಮೂಲಕವಾಗಿ ಅದರ ಮಾಡಿದರೆ ಆಗ ಆ ಹಿರಿಯರು ನೆಮ್ಮದಿಯಿಂದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ಎಲ್ಲ ಹಿರಿಯರು ಇನ್ನೂ ಕೆಲವು ಕಾಲ ಚೆನ್ನಾಗಿ ನಮ್ಮ ನಡುವೆ ಇರಲಿ, ಹಾಗೆ ಇರುವಂತೆ ನಿಮ್ಮ ಮನೆತನದವರು ನೋಡಿಕೊಳ್ಳಿ ಅಂತ ಹೇಳಿ ಈ ಎಲ್ಲ ಹಿರಿಯರಿಗೆ ಶುಭವನ್ನು ಕೋರ್ತಾ, ನಮ್ಮ ದವಸ ಸಂಗ್ರಹ ಮಾಡಲಿಕ್ಕೆ ಅನೇಕ ಜನ ಸಹಕಾರವನ್ನು ನೀಡಿದ್ದಾರೆ ಅಂದರು. ಆ ಎಲ್ಲ ಜನರಿಗೆ ನಾವು ಕೃತಜ್ಞತೆಯನ್ನು ಹೇಳ್ತಾ, ಯಾವ್ಯಾವ ಊರಲ್ಲಿ ಇನ್ನೂ ಬಂದಿದವೋ ಬಂದಿಲ್ಲವೋ ಗೊತ್ತಿಲ್ಲ, ನೀವೇ ಅದನ್ನು ಸಂಗ್ರಹ ಮಾಡಿಕೊಂಡು ಆದಷ್ಟು ಬೇಗ ತರುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಕೋರುವ ಮುನ್ನ, ಈ ವರ್ಷ ಮತ್ತೆ ಕಲ್ಯಾಣ ಅಂತ 2019ರಲ್ಲಿ ಮಾಡಿದ್ವಲ್ಲ, ಅದು ಒಂದಿಷ್ಟು ವಿಸ್ತೃತ ರೂಪವನ್ನು ಈ ವರ್ಷ ಪಡ್ಕೊಳ್ತಾ ಇದೆ. ಮಠಾಧಿಪತಿಗಳ ಒಕ್ಕೂಟ ಅಂತ ಒಂದು ಇದೆ. ಆ ಒಕ್ಕೂಟದವರು ಈಗ 2-3 ಸಭೆ ಕರೆದು ಧಾರವಾಡದಲ್ಲಿ ಮತ್ತು ಬೇರೆ ಬೇರೆ ಕಡೆ ಆ ಮತ್ತೆ ಕಲ್ಯಾಣದ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಅದು ಹೆಚ್ಚು ಜವಾಬ್ದಾರಿಯನ್ನು ನಮ್ಮ ಮೇಲೆ ಅವ್ರು ಹಾಕ್ತಾ ಇದ್ದಾರೆ. ಮತ್ತು ಇವತ್ತು ಕೂಡ ಬೆಳಗ್ಗೆ ನಾವು ಮಾತಾಡಿದ್ವಿ. ಅದರಲ್ಲಿ ಬಹಳ ಪ್ರಧಾನವಾಗಿ ಬಾಲ್ಕಿ ಸ್ವಾಮೀಜಿಯವರು ಮತ್ತು ಗದಗಿನ ಸ್ವಾಮೀಜಿಯವರು, ಇನ್ನೂ ಬೇರೆ ಬೇರೆ ಸ್ವಾಮೀಜಿಯವರು ಇದ್ದಾರೆ.
ನೀವೆಲ್ಲರೂ ಅದನ್ನು ಜವಾಬ್ದಾರಿ ತಗೋಬೇಕು ಅಂದರೆ, ಇಲ್ಲ ಇಲ್ಲ ನೀವು ಜವಾಬ್ದಾರಿ ತಗೋಬೇಕು, ನಾವು ನಿಮ್ಮ ಹಿಂದಿರ್ತೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ ಜಿಲ್ಲಾ ಕೇಂದ್ರಗಳಲ್ಲಿ. ಆವಾಗ ಹೇಗೆ ಮಾಡಿದ್ವು ಅದೇ ಸ್ವರೂಪ ಇರುತ್ತೆ. ಆವಾಗ ಒಂದು ನಾಟಕ, ವಚನಗೀತೆ, ನಂತರ ಉಪನ್ಯಾಸ, ಪಾದಯಾತ್ರೆ, ವಿದ್ಯಾರ್ಥಿಗಳ ಜೊತೆ ಮತ್ತು ಸಾರ್ವಜನಿಕರ ಜೊತೆ ಚರ್ಚೆ, ಈ ರೀತಿಯ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡುವಂಥ ಸಿದ್ಧತೆಗಳು ನಡೆದಿದೆ. ನೀವು ಕೂಡ ಅಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರಿ. ಅದಕ್ಕೆ ಕೆಲವು ಖರ್ಚು ಭಾಳ ಇರುತ್ತೆ. ನಾವು ಸುಮ್ಮನೆ ನಿನ್ನೆ ಲೆಕ್ಕ ಹಾಕ್ತಾ ಇದ್ವಿ, ಅಲ್ಲಿ ಆಯಾ ಊರುಗಳಲ್ಲಿ 4-5 ಲಕ್ಷ ಖರ್ಚಾಗೋದು ಅಷ್ಟೇ ಅಲ್ಲ, ನಾವು ಪೂರ್ವ ಸಿದ್ಧತೆ ಮಾಡ್ಕೊಳ್ಬೇಕಲ್ಲ. ಒಂದು ಪ್ರಚಾರ ವಾಹನ, ನಂತರ ಇದು ಆನ್ಲೈನ್ನಲ್ಲಿ ನಿತ್ಯ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವಂಥದ್ದು, ನಾಟಕ, ವಚನಗೀತೆ, ಇಂಥವಕ್ಕೆಲ್ಲ ಕನಿಷ್ಠ ಒಂದು 50 ಲಕ್ಷ ಬೇಕಾಗುತ್ತೆ. ಯಾರಾದರೂ ಅದಕ್ಕೆ ನಮ್ಮದು ಒಂದಿಷ್ಟು ಕಾಣಿಕೆ ಅಂತ ಕೊಡೋರಿದ್ದರೆ, ನಾವಂತೂ ಯಾರನ್ನೂ ಕೇಳಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ, ಕೊಡೋ ಅಂಥವ್ರಿದ್ದರೆ ನೀವು ಕೊಡ್ಬೋದು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸುವ ಮುನ್ನ ಚಂದ್ರಣ್ಣ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಒಂದು 3 ಲಕ್ಷ ಹಣ ಸಂಗ್ರಹ ಆಗಿದೆ ಅಂತೆ. 2 ಕ್ವಿಂಟಲ್ಲು ಕಡಲೆಕಾಳು, 65 kg ಮೆಣಸಿನಕಾಯಿ, 5 ಕ್ವಿಂಟಲ್ ಜೋಳ, 75 ಕ್ವಿಂಟಲ್ ರಾಗಿ. ಅಂದರೆ ಏನೂ ಪ್ರಯೋಜನ ಇಲ್ಲ ಅಂತ. 20 ದಿವಸ ನೀವು 20, ಆದ್ದರಿಂದ ಅದಕ್ಕೆ ನಾವು ಹೇಳೋವಂಥದ್ದು, ಮುಂದಿನ ಸಾರಿ ಇದನ್ನು ಸ್ವಲ್ಪ ಏನಾದರೂ ಬೇರೆ ರೀತಿಯಲ್ಲಿ ಭಕ್ತರು ಆಲೋಚನೆ ಮಾಡಬೇಕು, ನಮ್ಮ ಕಾರ್ಯಕರ್ತರು ಆಲೋಚನೆ ಮಾಡಬೇಕು ಅಂತ ಹೇಳಿ, ಮತ್ತು ಯಾರ್ಯಾರು ಊರಲ್ಲಿ ಕೊಟ್ಟಿಲ್ವೋ ಅಂಥವ್ರು ತಕ್ಷಣ ತಂದು ಕೊಡೋ ಅಂಥ ವ್ಯವಸ್ಥೆ ಮಾಡಿರಿ ಅಂತ ಹೇಳಿ ಮಾತುಗಳನ್ನು ಮುಗಿಸ್ತೇನೆ.
ನಮ್ಮೆಲ್ಲರಿಗೂ ಆಶೀರ್ವಚನ.